ಈ ವಿಡಿಯೋನು ತೂಪಿನ ನಿಕ್ಲೆ ಮಾತೆರೆಗ್ಲ ಎನ್ನ ಉಡಲ ದಿಂಜಿ ಸೊಲ್ಮೆಲು. ಯಾನಿನಿ ತೋಡುಗು ಬೈದೇನೆ, ಗುಳ್ಳ ಬೆಜ್ಜಿಗಂದು ತೋಡುಗು ಬೈದ. ಆ ಗುಳ್ಳ ಎಂಚ ಇಪ್ಪುಂಡು ಪಂದ್ ಯಾನ್ ನಿಕ್ಲೆ ತೋಜ್ಪಾದ್ ಕೊರ್ಪೆ. ಅವೆಕ್ ದುಂಬು ನಿಕ್ಲೊಂಜಿ ಕೆಲಸ ಮಲ್ಪೊಡು. ಏರ್ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜರೋ ದಯ ಮಲ್ತ್‌ದ್ ಒಂಜಿ ಸಬ್ಸ್ಕ್ರೈಬ್ ಮಲ್ತೊನ್ನೆ. ಬೊಕ್ಕ ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಒಂಜಿ ಲೈಕ್ಲ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ಬಲೆ ಗುಳ್ಳ ಎಂಚ ಉಂಡು ಪಂಡುದು ಯಾನ್ ತೋಜ್ಪಾದ್ ಕೊರ್ಪೆ. ಉಂದು ಮುಲ್ಪ ಒಂಜಿ ಕೂವ ಉಂಡತೆ, ಈ ಕೂವನ್ ಕರೆಕ್ಟ್ ಆದ್ ತೂವೊಡು ನಮ ಕೈಟ್ ಇಂಚ ತೆಲಪ ತೆಲಪಾದ್ ತೂವೊಡು ಕೂವನ್. ಕೂವದ ಮೊದೆಲ್ ಇಪ್ಪುಂಡು ಆ ಗುಳ್ಳ. ಅವೆನ್ ತೋಜ್ಪಾವೆ ಎಂಚ ಇಪ್ಪುಂಡು ತಿಕ್ಕುಂಡ ತೋಜ್ಪಾವೆ ಯಾನ್ ಗುಳ್ಳ. ಮಾತ ಕೊಡಿ ನಾಡೊಂದು ಪೋವೊಡು, ಕೂವದ ನಡು ನಡು ಪೂರ ನಾಡೊಂದು ಪೋವೊಡು ನಮ. ಬೊಕ್ಕ ಕಲ್ಲುದ ಸೈಟ್ ತೆರೆ ಕಲ್ಲುದ ಸೆರೆಟ್ ಪೂರ ಇಪ್ಪುಂಡತೆ ಗುಳ್ಳ, ಅವೆಲ್ಲ ನಮ ತೂವೊಡು. ಉಂದು ಮುಲ್ಪ ಒಂಜಿ ಗುಳ್ಳ ಉಂಡು ತೋಜ್ಪಾವೆ ನಿಕ್ಲೆಗ್. ಉಂದೆ ತೂಲೆ ಇಂಚ ಇಪ್ಪುಂಡು ತೊಡುದ ಗುಳ್ಳ ಇಂಚ ಇಪ್ಪುಂಡು. ತೂಲೆ ಈತ್ ಮಲ್ಲೆಡ್ ಇಪ್ಪುಂಡು, ದೇವತೆ ಚೂರು ಮಲ್ಲೆ ಆಪುಂಡು ಆಂಡ ಶಂಖದ ರೀತಿಡ್ ಇಪ್ಪುಂಡು ಗುಳ್ಳ. ನನ ಅಂಚಿ ತಿರ್ತ್ ಪೋಯಿ ಅಂಚಿ ತಿಕ್ಕುಂಡು ಇತ್ತೆ ಗುಳ್ಳ ತಿಕ್ಕುಂಡು. ನಾಡೊಂದು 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 ಪೋವೊಡಾಪುಂಡು. ಆತ್ ಸುಲಭ ಇಜ್ಜಿ ಗುಳ್ಳ ಪೆಜ್ಜಿನ ತೋಡುಡು. ಪಂಡ ಕೆಲವು ಗುಂಡಿ ಬೊಕ ಜಾರುಂಡು ಮಾತ ಇಪ್ಪುಂಡತೆ, ಅವೆನ್ ಪೂರ ತೂದು ನಮ ಪೆಜ್ಜೆರೆ ಪೋವೊಡಾಪುಂಡು. ಉಂದು ಮುಲ್ಪ ಉಂಡು ತೂಲೆ ಗುಳ್ಳ ಸೈಡ್ ಒಂಜಿ ಮೂಜಿ ನಾಲ್ ಗುಳ್ಳ ಉಂಡು. ಪೆಜ್ಜಿದಿತ್ತೆ ತೋಜಿಪಾವೆ ಯಾನ್ ತೂಲೆ. ಅವು ತೂಯೆರೆಗ್ ಎಲ್ಯ ಆಂಡಲ ಮಸ್ತ್ ಮಸ್ತ್ ರುಚಿ ಉಪ್ಪುಂಡು ಅವೆನ್ ತಿನ್ಯೆರೆಗ್. ಅವೆನ್ ಅಂಚನೆ ತಿನ್ಪಿನತ್ತ್, ಅವೆನ್ ಲಾಯ್ಕ್ ಮಂತ್ ದೆಕ್ಕುದು ಮತ್ತೆ ಅವೆನ್ ಪನಪೆ ನೆಕ್ಸ್ಟ್ ದ ವೀಡಿಯೋ ಯಾನ್ ಪನಪೆ. ತೂಲೆ ಯಾನ್ ಇತ್ತೆ ಇತ್ತೆ ಗುಳ್ಳ ಪೆಜ್ಜೊಂದುಲ್ಲೆ ತೂಲೆ. ಇತ್ತೆ ಈತ್ ತಿಕ್ಕುದು ನನ ಅಂಚಿ ತಿರ್ತ್ ಪೋವೊಡು ಗುಳ್ಳ ಪೆಜ್ಜೊಡುಂದಾಂಡ. ಉಂದು ತೂಲೆ ಮುಲ್ಪ ಪಾದೆದ ಲೆಕ ಉಂಡು, ಅವು ಬಾರಿ ಜಾರುಂಡು. ಈ ಪಾದೆದ ಸೈಡ್ ಪೂರ ಉಂಡತೆ, ಅವು ಉಂಡು ಗುಳ್ಳ ಉಂಡು ನೆಟ್ಟೆಂದಲೆ ಈ ಸೈಡ್ ಪೂರ ಉಂಡತೆ. ಈ ಪಾದೆಡ್ ಅವು ತುಚ್ಚಿದಿಪ್ಪುಂಡು ಪತ್ತ ಉಂದೆ ಮೂಲು ತೂಲೆ ಗುಳ್ಳ ಅವೇ ಏತ್ ಮಲ್ಲ ಉಂಡು ತೂಲೆ ಗುಳ್ಳ. ಅವೆನ್ ಅಂಚನೆ ನಾಡೆಂಡ ತಿಕ್ಕುಂಡು ನೆಟ್ಟೆ ಪೂರ. ಆ ಸೈಡ್ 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 ಇಪ್ಪುಂಡು, ಆ ತುಚ್ಚಿದ್ ಪತ್ತೊಂದಿಪ್ಪುಂಡು. ಕಲ್ಲುದ ಸೆರೆಟ್ ಪೂರ ಜಾಸ್ತಿ ಇಪ್ಪುಂಡು, ಆ ಕುವ್ವಡಂತೂ ಮಸ್ತ್ ಇಪ್ಪುಂಡು. ಆಂಡ ಇತ್ತೆ ಬೊಳ್ಳ ಬರ್ಸ ಬೈದಿನತೆ ಅಂಚಾದ್ ಬೊಳ್ಳ ಪೋಪುಂಡು ಕೆಲವು ಪೂರ ಗುಳ್ಳಲು. ಅಂಚಾದ್ ಕೆಲವು ಪೂರ ಪಾದೆಡ್ ಮಾತ ಜಾಸ್ತಿ ಪತ್ತುದಿಪ್ಪುಂಡು. ಅಂಚಾದ್ ಆ ಪಾದೆಡ್ ಇತ್ತಿನೆನ್ ಕೆಲವು ಕೆಲವು ಪೆಜ್ಜೊಡಾಪುಂಡು. ಇತ್ತೆ ಒಂತೆ ಎಲ್ಯ ಎಲ್ಯ ಗುಳ್ಳಲು ಇಪ್ಪುನ, ಮಲ್ಲ ಮಲ್ಲ ಗುಳ್ಳಲು ಪೂರ ಕಡಿಮೆ ಇತ್ತೆ ತಿಕ್ಕುನಿತ್ತೆ. ಅತ್ ಏತ್ ತಿಕ್ಕುಂಡು ತೂಕ ಪೆಜ್ಜೊಂದು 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 ಪೋಪೆ ಯಾನ್. ತೂಲೆ ಕಲ್ಲುದ ಸೆರೆಟ್ ಉಂಡಂತ ತೂಕ, ಕಲ್ಲುದ ಸೆರೆಟ್ ಇಜ್ಜಿತ್ತೆ. ಚೂರು ಅಂಚಿಗ್ ಪೋಯಿ ತಿರ್ತ್ ಪೋಯಿ ನೆಟೆ ಒಂದು ನೆಟೆ ಉಂಡ ತೂಕ ನೆಟೆ ಅಂದ್ ಅಲ್ಪ ತೋಜುಂಡು ಗುಳ್ಳ. ಈ ಕಲ್ಲುದ ಸೆರೆಟ್ ಉಂಡ ತೂಕ ತೂಲೆ ಕಲ್ಲುದ ಸೆರೆಕ್ ಪೂರ ಕೈ ಪಾಡ ಪೋಡಿಗೆ ಆಪುಂಡು ತೂಲೆ. ಒಂಜಿ ಗುಳ್ಳ ತಿಕ್ಕುಂಡು. ಕಲ್ಲುದ ಸೆರೆಕ್ ಪೂರ ಕೈ ಪಾಡ್ಂಡ ಡೆಂಜಿ ಪೂರ ಇಪ್ಪುಂಡು, ಕೆಲವು ಪೂರ ಡೆಂಜಿ ಪೂರ ಇಪ್ಪುಂಡು ಕಲ್ಲುದ ಸೆರೆಟ್. ಮೀನು ಪೂರ ಇಪ್ಪುಂಡು ಕಲ್ಲುದ ಸೆರೆಟ್. ಅವು ಪೂರ ತಿಕ್ಕುಜಿ ಆತ್ ಪಕ್ಕಡ್ ಮೀನು ಪೂರ. ಡೆಂಜನ ತಿಕ್ಕು, ಡೆಂಜಿ ನಮ್ಮ ಕೈಕ್ ತುಚ್ಚು ಅತೆ, ಅಂಚಾದ್ ಡೆಂಜಿಪ್ಪು. ತೂಲೆ ಮುಲ್ಪ ಒಂಜಿ ನಾಲ್ ಉಂಡು ಗುಳ್ಳ ತೂಲೆ. ಬಾರಿ ಲಾಯ್ಕದ ಗುಳ್ಳಲ್ ಮಾತ್ರ ನಮ್ಮ ಕಂಡಡ್ ಮಾತ್ರ ಅತ್ತ್ ಗುಳ್ಳ ಪೂರ ಬೆಜ್ಜುನು. ತೂಲೆ ಏತ್ ಉಂಡು ತೂಲೆ.
ಸುಮಾರು ತಿಕ್ಕುಂಡು ಇಂಚನೆ ಒಂಜಿ ಮಸ್ತ್ ತಿಕ್ಕೊಡು ಕಜಿಪು ಬಾರಿ ಲಾಯ್ಕ್ ಆಪುಂಡು. ಅವೆಕ್ ಬೆರಕೆಲ ಪಾಡೊಡಾಪುಂಡು ಬೇತೆ. I ಕಂಡೊಡು ಪೂರ ನರ್ತೆ ಅಂಚ ಪೂರ ಪನ್ಪೆರ್, ಗುಳ್ಳತ್ ನರ್ತೆ ಪೂರ ಪನ್ಪೆರ್ ಅವೆನ್ ಪೆಜ್ಜುನು. ಉಂದೆಕ್ ಪೂರ ಗುಳ್ಳಂದ್ ಪನ್ಪೆರ್. ತೂಲೆ ಈತೆತ್ ಮಲ್ಲ ಉಂಡು ತೂಲೆ ಮುಲ್ಪ ಮಲ್ಲ ಮಲ್ಲ ಗುಳ್ಳಲುಲ್ಲ. ತೂನಗನೆ ಒಂಥರ ಆಸೆ ಆಪುಂಡು ಅಪರೂಪ ಇಂಚಿನ ಗುಳ್ಳಲು ಪೂರ ತಿಕ್ಕುನ ಉಂಡತೆ ಬಾರಿ ಅಪರೂಪ. ತೂಲೆ ಏತ್ ಉಂಡು ತೂಲೆ ಗುಳ್ಳಲು, ಮಲ್ಲ ಮಲ್ಲ ಗುಳ್ಳಲು. ತೂಲೆ ನಿಕ್ಲು ಏರ್ಲ ತೂತುಜರ್ಂಡ ಇತ್ತ್ಂಡ ತೂವೊಲ್ಲೆ ಗುಳ್ಳಲು ಪೂರ ಎಂಚ ಇಪ್ಪುಂಡು ಪಂಡುದು. ಅವೆನ್ ಎಂಚ ಪೆಜ್ಜುನಂದ್ ಪಂಡುದ್ಲ ತೂಲೆ, ಎಂಚ ನಾಡುನಿ ಪಂಡುದ್ಲ ತೂಲೆ. ಅವೇ ಕಲ್ಲದ ಸೆರೆಟ್ ಪೂರ ಜಾಸ್ತಿ ಇಪ್ಪುಂಡು ತೂಲೆ, ಅವೇ ಏತ್ ತಿಕ್ಕುಂಡು ತೂಲೆ. ಒಂಜೇ ಪ್ಲೇಸ್ ಈತ್ ಗುಳ್ಳ ತಿಕ್ಕುನಗ ನನಂಚಿ ತಿರ್ತ್ ಪೋತನಗ ಏತ್ ತಿಕ್ಕಂದ್ ಮಸ್ತ್ ತಿಕ್ಕುಂಡು ಗುಳ್ಳಲು. ತೂಲೆ ಸುಮಾರು ಈ ಕಲ್ಲನ್ ಮೆಲ್ಲ ದೆತ್ತುದು ತೂವೊಡು, ಅವೆತ ಉಲಾಯಿಡ್ ಇಪ್ಪುಂಡು ಕಲ್ಲುದ ಉಲು ತೂಲೆ ಅಡಿಟ್ ಪೂರ ಇಪ್ಪುಂಡು ಗುಳ್ಳಲು ನಾಡೊಡು. ಉಂದು ಮಾತ್ರ ನೀರು ಮಸ್ತ್ ಉಂಡು ಅಂಚಾದ್ ಒಂಚೂರು ಪೋಡಿಗೆ ಆಪುಂಡು. ದಾಯೆ ಪಂಡ ಜಾರುಂಡ ಕಲ್ಲು ಪೂರ ಜಾರುಂಡತೆ ಬರ್ಸ ಪಾಂಬಜ್ಜಿ ಪೂರ ಬೈದಿಪ್ಪುಂಡತೆ ಅಂಚಾದ್ ಜಾರುಂಡು. ಅಂಚ ಚೂರು ಪೋಡಿಗೆ ಆಪುಂಡು ಅಲ್ಲಿ ಜತ್ತುದು ಪೋಯೆರಗ್. ತೂಲೆ ಕೂವದ ಉಲಾಯಿಡ್ ಉಂಡ ತೂವೊಡು ತೂಲೆ ಇಂಚ ಕೂವದ ಉಲಾಯಿಡ್ ಇತ್ತ್ಂಡ ಇಂಚ ದೆಪ್ಪೊಡು ಕೈ ಪಾಡ್ದ್. ತೂಲೆ ಒಂಜಿ ತಿಕ್ಕುಂಡು ತೂಲೆ ಏತ್ ಮಲ್ಲ ಉಂದು. ಅಂಚನೆ ನಾಡೊಂದು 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 ಪೋಡಾಪುಂಡು. ತೂಲೆ ಈ ಕೂವ ಯಾನ್ ಪಂಡೆತೆ ಕೂವ ಅತ್ತಂದೆ ಪಾದದ ಅಡಿಟ್ಲ ಇಪ್ಪುಂಡು ಅಂದ್. ಪಾದೆ ಅತ್ತಂಡ ಕಲ್ಲು, ಕಲ್ಲುದ ಸೆರೆಟ್ ಇಂಚ ಪೂರ ನಾಡ್ಂಡ ನಂಕ್ ಬೋಡಾಯಿನಾತ್ ಗುಳ್ಳ ಪೂರ ಪೆಜ್ಜೆರೆ ಆಪುಂಡು. ಎಲ್ಲೆಲ್ಲಿ ಗುಳ್ಳ ತಿಕ್ಕುಂಡು ಆಂಡ ಅವು ಆತ್ ಉಂದು ಕಜಿಪುಗು ನಂಕ್ ಬರಂದ್. ದಾಯೆ ಪಂಡ ಎಲ್ಲೆಲ್ಲಿ ಅತೆ ಅವು ಅಂಚ ಎಲ್ಲೆಲ್ಲಿ ನಂಕ್ ಬೊಡ್ಚಿ, ನಂಕ್ ಬೋಡಾಯಿನೈತ ಮಲ್ಲ ಮಲ್ಲ ಗುಳ್ಳಲು ತೂಲೆ ಇಂಚಿನ ಗುಳ್ಳಲು ಪೂರ ತಿಕ್ಕೊಡು, ಅಂಚನೆ ಮಾತ್ರ ಲಾಯ್ಕ್ ಆಪುಂಡು. ತೂಲೆ ನಂಕ್ ಏತ್ ಇನಿ ಗುಳ್ಳ ಪೆಜ್ಜಿದ್ ಏತ್ ತಿಕ್ಕುಂಡು, ಈತ್ ತಿಕ್ಕುಂಡು. ಅವೆನ್ ಲಾಯ್ಕ್ ಮಂತ್ ದೆಕ್ಕೊಡು. ದೆಕ್ಕುದು 4 ದಿನ ಸಾರಿ 2 ದಿನ ನೀರುಡು ಅಂಚನೆ ಬುಡೊಡು. ದಾಯೆ ಪಂಡ ಅವೆಟ್ ಇತ್ತಿನ ಮಣ್ಣು ಪೂರ ಪೋವೊಡತೆ. ಅಂಚಾದ್ 2 ದಿನ ಬುಡುದು ಬೊಕ್ಕ ಕಜಿಪು ಮನ್ಪುನೆ ನೆನ್. ಅವೆನ್ ಎಂಚ ಕಜಿಪು ಮನ್ಪುನ ಅಂದ್ ನೆಕ್ಸ್ಟ್ ದ ವೀಡಿಯೋಡ್ ಯಾನ್ ಪಾಡುವೆ. ಅಂಚಾದ್ ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಪ್ಲೀಸ್ ಸಪೋರ್ಟ್ ಮನ್ಪುಲೆ. Thank you.